ಇಲಾಖೆಯಿಂದ ಎರಡು ಕಡೆ ಒಂದು ಸಿಡಿ ನಿರ್ಮಾಣದ ಕಾಮಗಾರಿಯಲ್ಲಿ ನಮ್ಮ ಉಂಡೇನಹಳ್ಳಿ ಮತ್ತು ದೊಡ್ಡೂರಿನ ಮಧ್ಯದಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳ ಒಂದು ಸಿಡಿ ನಿರ್ಮಾಣ ಕಾಮಗಾರಿಯ ಒಂದು ಭೂಮಿ ಪೂಜೆಯಲ್ಲಿ ಭಾಗವಹಿಸಿದಂಥ ಎರಡೂ ಗ್ರಾಮದ ಗುರು ಹಿರಿಯರೇ ಮತ್ತು ದೊಡ್ಡೂರು ತಾಂಡ ತಾಂಡಾದ ಗುರು ಹಿರಿಯರೇ, ಉಂಡೇನ ತಾರಗಳನ್ನು ಕೋರುತ್ತಾ, ನಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಸಿಡಿ ನಿರ್ಮಾಣ ಎಷ್ಟು ಮಹತ್ವದ್ದಂತ ತಮಗೆಲ್ಲರಿಗೂ ಗೊತ್ತಿದೆ. ಮಳೆ ಬಂದರೆ ಇಲ್ಲಿ ಗಾಡಿ ಹೋಗ್ಲಿಕ್ಕೂ ಸಹಿತ ತೊಂದರೆ ಆಗುವಂಥದ್ದು. ಮತ್ತು ಇನ್ನೊಂದು, ಐದಾರು ತಿಂಗಳ ನೀರು ಮೇಲಿಂದನೇ ಹರಿಯು ಹರಿದು ಹೋಗುವಂಥ ಪರಿಸ್ಥಿತಿ. ಇಲ್ಲಿ ಬಹಳಷ್ಟು ಜನ ರೈತರಿಗೆ ಮತ್ತು ಓಡಾಡೋರಿಗೆ ತೊಂದರೆ ಆಗ್ತಿರೋದ್ರಿಂದ ಸರ್ಕಾರದಿಂದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಎರಡು ಸಿಡಿಗಳ ನಿರ್ಮಾಣಕ್ಕಾಗಿ ಮಂಜೂರಾತಿಗೆ ಮಂಜೂರಾತಿಗಾಗಿ ಪತ್ರವನ್ನು ಮುಖ್ಯಮಂತ್ರಿ ಕೊಟ್ಟಿದ್ವಿ. ಅದರ ಪ್ರಕಾರ ನಮ್ಮ ಇಲ್ಲಿ ಇವತ್ತು ಪೂಜೆ ಮಾಡಿದಂಥ ಜಾಗದಲ್ಲಿ ಒಂದು ಮತ್ತು ಬಾಲ್ಯ ಹೊಸೂರ ಹತ್ರ ಒಂದು ಸಿಡಿ ನಿರ್ಮಾಣ ಮಾಡಲಿಕ್ಕೆ ಅನುದಾನವನ್ನು ಸುಮಾರು ಒಂದು ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ.